ಎಲ್ಲರಿಗೂ ನಮಸ್ಕಾರ. ನಾವು ಷಟ್ಚಕ್ರಗಳು ಹಾಗೆ ಸಹಸ್ರಾರದ ಬಗ್ಗೆ ಕೆಲವು ವಿಷಯಗಳನ್ನ ತಿಳ್ಕೊಂಡ್ವಿ. ಇವತ್ತು ಕುಂಡಲಿನೀ ಹಾಗೆ ಶ್ರೀವಿದ್ಯಾ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನ ಹೇಳ್ತೀನಿ. ಯಾಕೆಂದ್ರೆ ಪೂರ್ಣವಾಗಿ ಹೇಳ್ತೀವಿ ಅಂತನೂ ತುಂಬಾ ದೊಡ್ಡ ಸುಳ್ಳಾಗತ್ತೆ. ಈ ಷಟ್ಚಕ್ರಗಳ ಬಗ್ಗೆ ಮಾತಾಡುವಾಗ ಕುಂಡಲಿನೀ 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 ಬರ್ತಾನೇ ಹೋಗ್ತಿತ್ತು. ಹಾಗಾದ್ರೆ ಏನು ಈ ಕುಂಡಲಿನೀ ಯೋಗ ಅನ್ನೋದು? ಕುಂಡಲಿನೀ ಅನ್ನೋದು ಒಂದು ಚೈತನ್ಯದ ಮಹಾರಾಶಿ. ನಮ್ಮ ಭಾರತೀಯ ಯೋಗಶಾಸ್ತ್ರ ಇದನ್ನ ಚಿಚ್ಶಕ್ತಿ, ನಾಚಿಕೇತಾಗ್ನಿ, ಭುಜಂಗಿನಿ ಅಂತೆಲ್ಲ ಕರೆದ್ರೆ, ಆಗಮ ಮತ್ತೆ ಪುರಾಣಗಳಲ್ಲಿ ಅರುಂಧತಿ, ಸುರಸೆ, ಈಶ್ವರಿ, ಪಾರ್ವತಿ, ಪರಮೇಶ್ವರಿ, ದುರ್ಗಿ, ಸರಸ್ವತಿ, ಲಕ್ಷ್ಮಿ ಮುಂತಾದ ಹೆಸರುಗಳಿಂದ ಕರೀತಾರೆ. ಜೈನ ಯೋಗ ದೀಪಿಕೆಯಲ್ಲಿ ನಾಗಾಗ್ನಿ, ಸರ್ಪಶಿಖ ಅಂತೆಲ್ಲ ಕರೀತಾರೆ. ಮೂಲಾಧಾರದಲ್ಲಿ ಕುಂಡಲಿನೀ ಶಕ್ತಿ ಸುರುಳಿ ಸುತ್ತಕೊಂಡು ಸರ್ಪದಂತೆ ಚಕ್ರಾಕಾರದಲ್ಲಿ ಮಲಗಿರ್ತಾಳೆ. ಅದಕ್ಕೆ ಅವಳನ್ನ ಕುಂಡಲಿನೀ ಅಂತ ಕರೆಯೋದು. ಸರ್ಪದಂತೆ ಉರಿಯನ್ನ ಚೆಲ್ಲೋದ್ರಿಂದ ಅವಳನ್ನ ಸರ್ಪಾಗ್ನಿ ಅಂತನೂ ಕರೆದ್ರು. ಇದು ವಿದ್ಯುತ್ ಶಕ್ತಿಯ ಗುಣಗಳನ್ನ ಹೊಂದಿರತ್ತೆ. ಕುಂಡಲಿನೀ ಯೋಗ ಯೋಗ ಸಾಧನೆ ಅಂತ ಅಂದ್ರೆ ಸಾಧಕ ಆತ್ಮ ಕುಂಡಲಿನಿಯ ಉದ್ದೀಪನೆಯಿಂದ ಸಿದ್ಧಿಯನ್ನ ಪಡೆದು ಅದರ ಮೂಲಕ ವಿಶ್ವ ಕುಂಡಲಿನಿಯೊಂದಿಗೆ ಬೆರೆತು ವಿಶ್ವ ಶಕ್ತಿಯಾಗಿ ಪರಿವರ್ತನೆಗೊಳ್ಳೋ ಸಾಧ್ಯತೆ ಕುಂಡಲಿನೀ ಯೋಗದಲ್ಲಿ ಅಡಗಿದೆ. ಮೂಲಾಧಾರ ಅನ್ನೋದು ಮೊದಲೇ ಹೇಳಿದ ಹಾಗೆ ಕುಂಡಲಿನಿಯ ಸ್ಥಳ, ಅವಳು ಅಲ್ಲೇ ನೆಲೆಸಿರೋದು. ನತಸ್ಯ ರೋಗೋ ನ ಜರಾನ ಮೃತ್ಯು ಪ್ರಾಪ್ತಸ್ಯ ಯೋಗಾಗ್ನಿಮಯಂ ಶರೀರಂ ಅಂತ ಶ್ವೇತಾಶ್ವತರ ಉಪನಿಷತ್ತು ಕುಂಡಲಿನೀ ಯೋಗ ಸಿದ್ಧಿ ಪಡೆದವನನ್ನ ವರ್ಣಿಸುತ್ತೆ. ಏನು ಹಾಗಂದ್ರೆ, ಆತನಿಗೆ ರೋಗ ಬಾಧೆಯಾಗ್ಲಿ ಮುಪ್ಪು ಮರಣವಾಗ್ಲಿ ಬರದೆ ಆತನ ಶರೀರ ಯೋಗಾಗ್ನಿಮಯವಾಗಿರುತ್ತೆ ಅಂತ. ಹೀಗೆ ಎಷ್ಟೊಂದು ಉಪನಿಷತ್ತುಗಳು ಕುಂಡಲಿನಿಯನ್ನ ಕೊಂಡಾಡುತ್ತಾ ಕೊಂಡಾಡ್ತಾ ಹೋಗತ್ವೆ. ಕುಂಡಲಿನಿಯೇ ಪರಾಶಕ್ತಿ. ಶಿವ ಬಿಂದು ಶಕ್ತಿಯನ್ನೇ ದೇವಿ ಅಂತ ಪೂಜಿಸಿಕೊಂಡು ಬಂದಿರೋದು. ಮೂಲಾಧಾರ ದೇವಿಯ ವಾಸಸ್ಥಾನವಾದ್ರೆ ಶಿವ ಸಹಸ್ರದ ಸಹಸ್ರಾರದಲ್ಲಿರ್ತಾನೆ. ಸೃಷ್ಟಿಗೆ ಮುಂಚೆ ಸಹಸ್ರಾರ ಚಕ್ರದಲ್ಲಿ ಶಿವ ಶಕ್ತಿಯರು ಸ್ತ್ರೀ ಪುರುಷ ತತ್ವಗಳಾಗಿ ಲಯ ರೂಪದಲ್ಲಿ ಇದ್ರು. ಇದೇ ಶ್ರೀಚಕ್ರ. ಮಂತ್ರ ಸಾಧನೆಯಿಂದ ದೇವಿಯನ್ನ ಪ್ರಸನ್ನಗೊಳಿಸಿ ಶಿವನಲ್ಲಿ ಒಂದುಗೂಡಿಸೋದೇ ಸಾಧನೆಯ ಪರಮ ಉದ್ದೇಶ.
ಪ್ರತಿಯೊಬ್ಬ ಜೀವಿಯು ಅನುಭವಾತೀತವಾದ ಅನಂತ ಚೈತನ್ಯವಾಗಿರ್ತಾನೆ. ಆದರೆ ಮಾಯೆಯ ಪ್ರಭಾವದಿಂದ ಸ್ವಸ್ವರೂಪವನ್ನ ಅವನು ಮರ್ತಿರ್ತಾನೆ. ಆ ಪರಾಶಕ್ತಿ ತನ್ನ ಮಾಯೆಯಿಂದ ಜೀವಿಗೆ ಬಂಧನವನ್ನ ಕೊಡ್ತಾ ಇರ್ತಾಳೆ. ಅವಳೇ ತನ್ನ ವಿದ್ಯಾಮಾಯೆಯಿಂದಲೂ ಆ ಬಿಡುಗಡೆ ಅಂದ್ರೆ ಮುಕ್ತಿಯನ್ನ ದಯಪಾಲಿಸೋಳು ಅವಳೇ. ಆದ್ರೆ ಆ ಮಾಯೆಯ ಒಂದ್ ಮಾಯೆಯಿಂದ ಜೀವಿಯನ್ನ ಮುಚ್ಚಿ ಹಾಕಿರ್ತಾಳೆ, ಆ ಜ್ಞಾನದ ಜ್ಞಾನವನ್ನ ಮುಚ್ಚಿಬಿಟ್ಟಿರ್ತಾಳೆ. ಸ್ನೇಹಿತರೆ, ವಿದ್ಯೆ ಅಂದ್ರೇನೆ ಶ್ರೇಷ್ಠ. ಆ ಶ್ರೇಷ್ಠ ವಿದ್ಯೆಯೇ ಶ್ರೀವಿದ್ಯೆ. ಅದಕ್ಕೆ ಈಶ್ವರನೇ ಹೇಳ್ತಾನೆ, ಅಂತಃ ಪ್ರಧಾನ ವಿದ್ಯೆಯಂ ತ್ರಿಪುರ ಪರಮೇಶ್ವರಿ ನೈತಸ್ಯ ಸಾದೃಶೀ ಕಾಚಿತ್ ವಿದ್ಯಾ ದೇವೇಶಿ ವಿದ್ಯತೆ ಅಂತ. ಶ್ರೀವಿದ್ಯೆ ಅತಿ ಶ್ರೇಷ್ಠವಾದ ವಿದ್ಯೆಯಾಗಿದೆ. ಶ್ರೀವಿದ್ಯೆ ಅಂದ್ರೆ ಮತ್ತೊಂದು ಅರ್ಥ ಶ್ರೀಪ್ರದವಾದ ವಿದ್ಯೆ ಅಂತ. ಶ್ರೀ ಅನ್ನೋದಕ್ಕೆ ಎಷ್ಟೊಂದು ಅರ್ಥಗಳಿದೆ. ಶ್ರೀರೂಪ ವಿದ್ಯೆ, ಶ್ರೀವಿದ್ಯೆ ಅನ್ನೋ ಅರ್ಥವೂ ಕೂಡ ಆಗಿದೆ. ಶ್ರೀ ಅಂದ್ರೆ ಶ್ರೇಷ್ಠ. ಶ್ರೀ ವಿದ್ಯಾ ಉಪಾಸಕರಿಗೆ ಭೋಗ ಮೋಕ್ಷ ಎರಡರ ಸಿದ್ಧಿಯೂ ಇದೆ. ಯಾಕೆಂದ್ರೆ ಶ್ರೀ ಅಂದ್ರೆ ನಾವು ಸಂಪತ್ತು ಅಂತನೂ ಹೇಳ್ತೀವಲ್ಲ, ಅದಕ್ಕೆ ಆಕೆ ಭೋಗವನ್ನು ಕೊಡ್ತಾಳೆ, ಹಾಗೆ ಮೋಕ್ಷವನ್ನು ಕೊಡ್ತಾಳೆ. ಶ್ರೀವಿದ್ಯಾ ಅನ್ನೋದು ದೇವತಾ ರೂಪಭೇದದಿಂದ ಹತ್ತು ವಿಧಗಳಾಗಿವೆ, ಹತ್ತು ದೇವತೆಗಳು. ಇದಕ್ಕೆ ಈ ವಿದ್ಯೆಗಳಿಗೆ ದಶಮಹಾವಿದ್ಯೆಗಳು ಅಂತ ಹೆಸರು. ಅವುಗಳನ್ನೇ ಪ್ರಕೃತಿ ಪುರುಷ ತತ್ವದೊಂದಿಗೆ ಹಾಗೆ ಶ್ರೀ ಮಹಾವಿಷ್ಣುವಿನ ಹತ್ತು ಅವತಾರಗಳ ಪ್ರಕೃತಿ ಶಕ್ತಿ ಅಂತ ಗುರುತಿಸಿದ್ದಾರೆ. ಮೊದಲನೇದು ಕಾಳಿ. ಕಾಳಿ ಮೊದಲನೆಯ ಪ್ರಕೃತಿ ಶಕ್ತಿ. ಇದಕ್ಕೆ ಪುರುಷ ಮಹಾಕಾಲ. ಇನ್ನು ದಶಮಹಾವಿದ್ಯೆಗಳದ್ದು ತಗೊಂಡ್ ದಶಾವತಾರಗಳದ್ದು ತಗೊಂಡ್ರೆ ಮಹಾವಿಷ್ಣುವಿನ ದಶಾವತಾರಗಳಲ್ಲಿ ಶ್ರೀಕೃಷ್ಣ ಅಂತ ಹೇಳ್ತಾರೆ. ಎರಡನೇ ತಾ ಎರಡನೆಯದು ತಾರಾ, ಪುರುಷ ಶಕ್ತಿ ಅಕ್ಷೋಭ್ಯ, ಪುರುಷ ತತ್ವ ಅಕ್ಷೋಭ್ಯ ಶ್ರೀರಾಮ. ದಶಾವತಾರದಲ್ಲಿ ಶ್ರೀರಾಮ ಅಂತ ಇಲ್ಲಿ ಕಾಣೋದು. ತ್ರಿಪುರ ಸುಂದರಿ ಪ್ರಕೃತಿ ಶಕ್ತಿ ಆದ್ರೆ ಪಂಚವಕ್ತ್ರ ಪುರುಷ ತತ್ವ ದಶಾವತಾರಗಳಲ್ಲಿ ಪರಶುರಾಮ. ಭುವನೇಶ್ವರಿ ಪ್ರಕೃತಿ ಶಕ್ತಿ ತ್ರ್ಯಂಬಕ ಪುರುಷ ತತ್ವ ವಾಮನ. ವಾಮನ ದಶಾವತಾರದಲ್ಲಿ ವಾಮನಾವತಾರ ಇದೆಯಲ್ಲ, ಅದು ದಶಾವತಾರಗಳಲ್ಲಿ ಒಂದು. ಚಿನ್ನಮಸ್ತ ಪ್ರಕೃತಿ ಶಕ್ತಿ ಆದ್ರೆ ಕಬಂಧ ಅನ್ನೋದು ಒಂದು ಪುರುಷ ತತ್ವ ಇದು.
ದಶಾವತಾರಗಳಲ್ಲಿ ನಾವು ನೋಡ್ಬೇಕು ಅಂದ್ರೆ ನರಸಿಂಹ, ನಾವು ನರಸಿಂಹ ಅವತಾರ ನೋಡ್ತೀವಲ್ಲ, ನರಸಿಂಹನ ತತ್ವ ಇದರಲ್ಲಿ ನಮಗೆ ಕಾಣಿಸುತ್ತೆ. ಭೈರವಿ ಪ್ರಕೃತಿ ಶಕ್ತಿ ಆದ್ರೆ ದಕ್ಷಿಣಾಮೂರ್ತಿ ಪುರುಷ ತತ್ವ ವರಾಹಾವತಾರದಲ್ಲಿ ನಾವು ಇದನ್ನ ನೋಡ್ತೀವಿ. ಬಗಲಾಮುಖಿ ಪ್ರಕೃತಿ ಶಕ್ತಿ ಆದ್ರೆ ಮಹಾರುದ್ರ ಪುರುಷ ತತ್ವ, ಕೂರ್ಮಾವತಾರ ನಮಗೆ ಅಲ್ಲಿ ಕಾಣಸಿಗತ್ತೆ. ಇನ್ನು ಮಾತಂಗಿ ದೇವಿ ಪ್ರಕೃತಿ ಶಕ್ತಿ ಆದ್ರೆ ಮಾತಂಗ ಪುರುಷ ತತ್ವ ಕಲ್ಕಿ ಅವತಾರವನ್ನ ನಾವು ಇದಕ್ಕೆ ಸಾಮ್ಯವಾಗಿ ನೋಡ್ತಾ ಹೋಗ್ತೀವಿ. ಕಮಲ ದಶಾವತಾರಗಳಲ್ಲಿ ಒಂದು ಕಮಲಾ ದೇವಿ, ಅದು ಪ್ರಕೃತಿ ಶಕ್ತಿ. ಸದಾಶಿವ ಹಾಗೆ ವಿಷ್ಣು ಪುರುಷ ತತ್ವ, ಬುದ್ಧ ಅವತಾರ ದಶಾವತಾರಗಳಲ್ಲಿ. ಧೂಮಾವತಿ ಪ್ರಕೃತಿ ಶಕ್ತಿಯಾಗಿ ಇದ್ರೆ ಇವಳಿಗೆ ಪುರುಷ ತತ್ವ ಇಲ್ಲ. ಸಾಮಾನ್ಯವಾಗಿ ಹೇಳ್ತಾರೆ ಧೂಮಾವತಿ ವಿಧವೆ ರೂಪದಲ್ಲಿ ಇದ್ದಾಳೆ ಅಂತ ಹೇಳ್ತಾರೆ. ಮತ್ಸ್ಯಾವತಾರವನ್ನ ನಾವು ಇದರಲ್ಲಿ ಮತ್ಸ್ಯಾವತಾರದಲ್ಲಿ ಇದರ ಇದರ ತತ್ವವನ್ನ ನಾವು ಕಾಣ್ತೀವಿ. ಹೇಗೆ ಈ ದುರ್ಗಿ ಅಂತ ದಶಮಹಾವಿಧಿಗಳಲ್ಲಿ ಸಾಮಾನ್ಯವಾಗಿ ದುರ್ಗಿ ಅವತಾರವನ್ನೇ ಹೆಚ್ಚು, ಅದಕ್ಕೆ ಹೆಚ್ಚು ಪ್ರಾಶಸ್ತ್ಯ. ಯಾಕೆ ಅಂದ್ರೆ ದುರ್ಗುಣಗಳನ್ನ ಹಾಗೆ ಆ ಒಂದು ಕಷ್ಟ ಕಾರ್ಪಣ್ಯಗಳನ್ನ ಅವಳೇ ನೀಗಿಸೋದು. ಅದಕ್ಕೆ ಯಾತಕ್ಕೆ ಅವಳಿಗೆ ದುರ್ಗಿ ಅಂತ ಹೆಸರು ಬಂತು ಅಂತ ಅಂದ್ರೆ, ದುರ್ಗಮ ಅನ್ನೋ ರಾಕ್ಷಸ ಬ್ರಹ್ಮನ ವರಪ್ರಸಾದದಿಂದಾಗಿ ನಾಲ್ಕು ವೇದಗಳನ್ನ ತನ್ನ ನಿಯಂತ್ರದ ನಿಯಂತ್ರಣದಲ್ಲಿ ಇಟ್ಕೊಂಡು ಇಡೀ ಬ್ರಹ್ಮಾಂಡದ ಮೇಲೆ ತನ್ನ ನಿಯಂತ್ರಣವನ್ನ ಸಾಧಿಸ್ತಾನೆ. ಎಲ್ಲಾ ಕಡೆಯೂ ಕ್ಷಾಮ ಉಂಟಾಗತ್ತೆ. ಪ್ರಳಯ ಸೂಚನೆಗಳನ್ನ ನೋಡಿ ದೇವತೆಗಳು ದೇವಿಯ ಮೊರೆ ಹೋಗ್ತಾರೆ. ದೇವತೆಗಳ ಕ್ಷೇಮಕ್ಕೆ ಜಗದಂಬೆ ಇಡೀ ಭೂಮಿಯನ್ನ ಜಲಭರಿತವನ್ನಾಗಿ ಮಾಡ್ತಾಳೆ. ಪುನಃ ದೇವತೆಗಳು ದುರ್ಗಮನ ವಶದಲ್ಲಿ ಇರೋ ವೇದಗಳನ್ನ ರಕ್ಷಿಸು ಅಂತ ಜಗದಂಬೆಯನ್ನ ಬೇಡ್ಕೋತಾರೆ. ಆಗ ದೇವಿ ಆ ದುರ್ಗಮನ ಸಂಹಾರಕ್ಕೆ ತನ್ನ ದೇಹದಿಂದಲೇ ಹತ್ತು ಮಹಾವಿದ್ಯೆಗಳನ್ನ ಪ್ರಕಟಗೊಳಿಸ್ತಾಳೆ. ಅದರಿಂದ ಅನೇಕ ಚೈತನ್ಯಗಳ ಸೃಷ್ಟಿ ಮಾಡಿ ರಾಕ್ಷಸನ ಸಂಹಾರವನ್ನು ಮಾಡ್ತಾಳೆ. ದುರ್ಗಮನನ್ನ ಸಂಹರಿಸಿದ್ದಕ್ಕೆ ಅವಳನ್ನ ದುರ್ಗಾದೇವಿ ಅಂತ ಕರೆದರು. ವೇದಗಳಿಂದ ಹಿಡಿದು ತಾಂತ್ರಿಕ ಆಚರಣೆಯಲ್ಲಿ ದೇವಿಯ ಮಾಂತ್ರಿಕ ಮತ್ತೆ ತಪನ್ಮೂಲವಾದ ತಾಂತ್ರಿಕ ವಿದ್ಯೆಯೂ ಹರಡಿದೆ. ಇಲ್ಲಿ ಎರಡು ರೀತಿಯಾಗಿಯೂ ದೇವಿಯ ಆರಾಧನೆ ನಡೆಯುತ್ತೆ. ಒಂದು ಮಂತ್ರ ಶಾಸ್ತ್ರ, ಇನ್ನೊಂದು ತಂತ್ರಶಾಸ್ತ್ರ.
ಹಾಗೆ ಈ ದಶಮಹಾವಿದ್ಯೆಗಳು ಅಂದ್ರೆ ದಶಮಹಾವಿದ್ಯಾ ದೇವತೆಗಳನ್ನು ಮಾನ್ ಮಂತ್ರಶಾಸ್ತ್ರ ರೂಪದಲ್ಲಿಯೂ ತಂತ್ರಶಾಸ್ತ್ರ ರೂಪದಲ್ಲಿಯೂ ಅವಳ ಆರಾಧನೆಯನ್ನ ಅವರುಗಳ ಆರಾಧನೆಯನ್ನ ಮಾಡೋದು ನಡ್ಕೊಂಡು ಬಂದಿದೆ. ದಶಮಹಾವಿದ್ಯಾ ಸರ್ವತಂತ್ರೇಶು ಗೋಪಿತ ಅಂತ ಹೇಳ್ತಾರೆ. ಹತ್ತು ಮಹಾವಿದ್ಯೆಗಳಲ್ಲೇ ಎಲ್ಲಾ ತಂತ್ರಗಳು ಅಡಗಿರೋದು ಅಂತ. ಅದರಿಂದ ಆಚೆ ಹೋಗಕ್ಕಾಗೋದೇ ಇಲ್ಲ. ಈ ಇಷ್ಟರಲ್ಲೇ ಎಲ್ಲ ವಿದ್ಯೆಗಳು ಅಡಕವಾಗಿದೆ. ವಿದ್ಯೆಗಳು ಅಂತ ಕರೆಯೋಕೆ ಕಾರಣ ಬಹಳ ಸ್ಪಷ್ಟವಾಗಿದೆ. ಯಾಕೆ ಅಂದ್ರೆ ದೇವಿಯ ಉಪಾಸನೆ ಜ್ಞಾನದ ಉಪಾಸನೆಯೇ. ಅದು ಜ್ಞಾನವನ್ನ ಉಪಾಸದಂತೆಯೇ, ಉಪಾಸನೆ ಮಾಡದಂತೆಯೇ ದೇವಿನ ನಾವು ಪೂಜೆ ಮಾಡೋದು, ಅವಳ ಬಗ್ಗೆ ಚಿಂತನೆ ಮಾಡೋದು, ಏನು ಮಾಡಿದ್ರು ಅದು ಜ್ಞಾನದ ಉಪಾಸನೆಯೇ. ಜ್ಞಾನವೇ ಅವಳ ನಿಶ್ಚಿತ ಸ್ವರೂಪ. ನಮ್ಮಲ್ಲೇ ಅಡಗಿರೋ ಜ್ಞಾನವನ್ನ ಕಂಡ್ಕೊಳ್ಳೋದೇ ಉಪಾಸನೆಗಳ ಗುರಿ. ನಾವಿದನ್ನಾಗ್ಲೇ ಷಟ್ಚಕ್ರಗಳಲ್ಲಿ ನೋಡ್ತಾ ಬಂದಿದ್ದೀವಿ. ನಮ್ಮಲ್ಲೇ ಅಡಗಿದೆ ಆ ಏಳು ಚಕ್ರಗಳು ನಮ್ಮಲ್ಲೇ ಅಡಗಿದೆ. ಅದನ್ನ ನಾವು ಯೋಗ ಸಾಧನೆಯಿಂದ ಉದ್ದೀಪನಗೊಳಿಸ್ತಾ ಹೋಗ್ಬೇಕು. ಇದೇ ಉಪಾಸನೆ ಅನ್ನೋದು. ಇದನ್ನೇ ಉಪಾಸನೆ ಅಂತ ಹೇಳೋದು. ಒಂದೊಂದು ಚಕ್ರವನ್ನು ದಾಟಿ ಹೋಗೋದೆ, ಕುಂಡಲಿನಿಯ ಮೂಲಕ ಆ ನಾಡಿಗಳ ಮೂಲಕ ದಾಟಿ ಹೋಗೋದೇ ಉಪಾಸನೆ. ಅದೇ ಜ್ಞಾನದ ಉಪಾಸನೆ, ಅದೇ ಜಗದಂಬೆಯ ಉಪಾಸನೆ. ಜ್ಞಾನವನ್ನ ಕಂಡ್ಕೊಳ್ಳೋದೇ ಉಪಾಸನೆಗಳ ಗುರಿ. ದಶಮಹಾವಿದ್ಯೆಗಳು ಹೇಳೋದು ಇದನ್ನೇ. ಸ್ನೇಹಿತರೆ, ನಾಳೆ ದಶಮಹಾವಿದ್ಯೆಗಳಲ್ಲಿ ಮೊದಲನೆಯದಾದ ಕಾಲನಾಮಕಳಾದ ಕಾಳಿಯ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಹಂಚ್ತೀನಿ. ಶ್ರೀವಿದ್ಯಾ ಸ್ವರೂಪಳಾದ ಜಗದಂಬೆ ತಮಗೆಲ್ಲರಿಗೂ ಒಳಿತನ್ನ ಮಾಡ್ಲಿ ಅಂತ ಬೇಡ್ಕೋತೀನಿ. ನಮಸ್ಕಾರ.